ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show ಮತ್ತು ಬ್ಯಾಕ್ ಟು the kabaddi. ಅದು ಒಂದು ಬಿಗ್ ಅಪ್ಡೇಟು. ಎಲ್ಲ ಎಲ್ಲ ಏನಂತಾರೆ, ಕಬಡ್ಡಿ ಕ್ಯಾಟಗರಿನ ನಡಗಿಸುವಂಥ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು ನಮ್ಮ Bengaluru Bulls captain ಬಗ್ಗೆ ಅಪ್ಡೇಟು. ಆ Bengaluru Bulls captain ಮತ್ತು ನಮ್ಮ Bengaluru Bulls starting 7 ಈ ವಿಡಿಯೋದಾಗ ಫುಲ್ ತಿಳ್ಕೊಳೋದಕ್ಕೆ ವಿಡಿಯೋನ ಕೊನೆವರೆಗೆ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಸೊ ಈ ಸಲ ನಮ್ಮ ಬೆಂಗಳೂರು ಬುಲ್ಸ್ ಏನೈತಿ ಆಕ್ಷನ್ದಾಗ ಸೂಪರ್ ಆಕ್ಷನ್ ಮಾಡ್ತು. ಮತ್ತು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಹಿಂದೆ ಹೋಗೋ ಬದ್ಲಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಪ್ಲೇಯರ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೈತಿ. Which is a good ಅಂತ ಹೇಳ್ಬೇಕು. ಪ್ರತಿ ವರ್ಷಕ್ಕಿಂತ ಸ್ಟಾರ್ಟಿಂಗ್ 7 ಸ್ಟ್ರಾಂಗ್ ಆಗಿ ಕಾಣಿಸ್ಲತೈತಿ. ಇಡೀ ಟೀಮ್, ಇಡೀ ಸ್ಕ್ವಾಡ್ ಸ್ಟ್ರಾಂಗ್ ಆಗಿ ಕಾಣಿಸ್ಲತೈತಿ. ಸ್ಪೆಸಿಫಿಕ್ ಯಾರ ರೋಲಿಗೆ ಯಾರು ಬೇಕಾಯ್ತು ಅವ್ರನ್ನ ಬರೋಬ್ಬರಿ ಹುಡುಕಿ ತೊಗೊಂಡೈತಿ ನಮ್ಮ ಬೆಂಗಳೂರು ಬುಲ್ಸು. ಅದು ಯಾರು ನಮ್ಮ BC Ramesh ಅವ್ರ ಕೋಚಿಂಗ್ ಒಳಗೆ ನಮ್ಮ ಬೆಂಗಳೂರು ಬುಲ್ಸ್ ಸೀಸನ್ 6 ಒಳಗೆ ಕಪ್ಸ್ ಗೆದ್ದಿತ್ತು. I hope ಈ ಸಲನು ಅದೇ ಆಗ್ಲತ್ ನಾ ಅನ್ಕೋತೀನಿ. ಸೊ ಈಗ ಸ್ಟಾರ್ಟು ಮಾಡೈತಿ ನಮ್ಮ ಬೆಂಗಳೂರು ಬುಲ್ಸ್ ತಿರುವನಂತಪುರಂ, ಒಟ್ಟು ಬೇರೆ ರಾಜ್ಯದಾಗ ಐತೆ, ನಮ್ಮ ಬೆಂಗಳೂರು ಸ್ಟಾರ್ಟ್ ಮಾಡಿಲ್ಲ. ಸೊ ಬೇರೆ ರಾಜ್ಯದಾಗ ನಮ್ಮ ಬೆಂಗಳೂರು ಬುಲ್ಸ್ ಆಲ್ರೆಡಿ ಈಗ ಅದು ಪ್ರಾಕ್ಟೀಸ್ ಶುರು ಹಚ್ಕೊಂಡರ್ತ ಪ್ಲೇ ಅದು ಸೀಸನ್ 12 ಪ್ರೊ ಕಬಡ್ಡಿ ಸೀಸನ್ 12ಗೆ ಈಗ ಶುರು ಹಚ್ಕೊಂಡಾರು ಪ್ರಾಕ್ಟೀಸ್ ಮಾಡ್ಲಕ್ಕ, which is very very good ಅಂತ ಹೇಳ್ಬೇಕು. ಬಾ ಅಂದ್ರೆ ಒಂದು ಟೀಮ್ ಅಥವಾ ಎರಡು ಟೀಮ್ ಅಟ್ಟ ಸ್ಟಾರ್ಟ್ ಮಾಡ್ಕೊಂಡು ಅದು ನಮ್ಮ ಬೆಂಗಳೂರು ಬುಲ್ಸ್ ಒಂದು ಮತ್ತು ನಾವು ಪುಣೇರಿ ಪಲ್ಟನ್ಸ್ ಅಥವಾ ದಬಾಂಗ್ ದಿಲ್ಲಿ ಇಬ್ಬರೊಳಗೆ ಒಬ್ರು ಸ್ಟಾರ್ಟ್ ಮಾಡ್ಕೊಂಡಾರು. ಸೊ ಈಗ ನಮ್ಮ ಬೆಂಗಳೂರು ಬುಲ್ಸು ಸ್ಟಾರ್ಟ್ ಮಾಡ್ಕೊಂಡ ಪ್ರಾಕ್ಟೀಸ್. ನೆಕ್ಸ್ಟ್ ನಮಗೆ ಬೇಕಾಗಿದ್ದ ಮೇನ್ ಅಪ್ಡೇಟು Bengaluru Bulls captain ಯಾರು? ಓಕೆ, Bengaluru Bulls ಕ್ಯಾಪ್ಟನ್ ಯಾರಪ್ಪ ಅಂದ್ರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ಸಲ ಬೆಂಗಳೂರು ಬುಲ್ಸ್ ಕ್ಯಾಪ್ಟನು ಯೋಗೇಶ್ ದಹಿಯಾ. ಹೌದು, ಶಾಕ್ ಆಗ್ಬೋದು. ಯೋಗೇಶ್ ದಹಿಯಾ ಈ ಸಲ ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ ಅಂತ ರಿಪೋರ್ಟ್ಸ್ ಪ್ರಕಾರ. ಎದಕ್ಕಾರ ವಿಚ್ ಇವ್ರ ಹತ್ರ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ ಬೆಂಗಳೂರು ಬುಲ್ಸ್ನಾಗ ಇದಾರ ಯಾರೂ ಇಲ್ಲ. ಡಿಫೆಂಡರ್ ಅದಾರ ಕರೆ, ಡಿಫೆಂಡರ್ ಏನೈತಿ ಯಾವಾಗಿದ್ರು ಮ್ಯಾಟ್ನಾಗಿರೋ ಕಾರಣ ಟೀಮ್ ಬ್ಯಾಲೆನ್ಸ್ ಮಾಡ್ಬೋದು. ಅಂದ್ರೆ ನೀವೇನೈತಿ ಕಬಡ್ಡಿ ಕ್ರಿಕೆಟ್ ಗತೆ ಆ ಟ್ಯಾಕ್ಟಿಕ್ ತೊಗೋಬೇಕು ಈ ಟ್ಯಾಕ್ಟಿಕ್ ತೊಗೋಬೇಕಂತ ಏನಿಲ್ಲ, ಟೀಮ್ ಮೇಂಟೈನ್ ಮಾಡೋದಟ್ಟ. ಅಂದ್ರೆ ಏನು ಜಗಳ ಆಡೋಕೆ ಮಾಡಬಾರ್ದು, ಒಟ್ಟು ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ಟೀಮ್ಮೇಟ್ಸ್ನ ಕಂಟ್ರೋಲ್ ಮಾಡಬೇಕು. ಸೊ ಅದೇ ಕಬಡ್ಡಿ ಒಳಗೆ ಕ್ಯಾಪ್ಟನ್ ಅನ್ನೋ ಕೆಲಸ. ಸೊ ಅದನ್ನ ಮಾಡ್ತಾರೋ. ಸೊ ಎಕ್ಸ್ಪೀರಿಯನ್ಸ್ ಭಾಳ ಐತಿ ಯೋಗೇಶ್ they ಅವ್ರಿಗೆ. ಅಂಕುಶ್ ರಾಠಿ ಮತ್ತು ಯೋಗೇಶ್ they ಅವ್ರ ನಡುವೆ ಮಾಡಿ ಯೋಗೇಶ್ they ಅವರು ಕ್ಯಾಪ್ಟನ್ಶಿಪ್ ಕೊಡೋ ಸಾಧ್ಯತೆ ಭಾಳ ಐತಿ. ಸೊ ಇನ್ನು ಬೆಂಗಳೂರು ಬುಲ್ಸ್ ನಮ್ಮ ಕ್ಯಾಪ್ಟನ್ಶಿಪ್ ಬಗ್ಗೆ ಆದ್ರೆ ಮತ್ತು ನಿಮ್ಗೆ ಯೋಗೇಶ್ they ಅವರು ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ ಆದ್ರೆ ನಿಮ್ಗೇನು ಅನಿಸುತ್ತೆ, ಅನಿಸಿಕೆ ಅನ್ನ ವಿಡಿಯೋ ತಳ ಕಾಮೆಂಟ್ ಮಾಡಿರಿ. ಸೊ ಇನ್ನೊಂದು ನಮ್ಮ ಸೆಕೆಂಡ್ ಟಾಪಿಕ್ ಏನಪ್ಪ ಅಂದ್ರೆ ಅದು ಬೆಂಗಳೂರು ಬುಲ್ಸ್ನ ಸಾಲಿಡ್ ಸ್ಟಾರ್ಟಿಂಗ್ 7. ಆ ಸ್ಟಾರ್ಟಿಂಗ್ 7 ಹೆಂಗೈತೆ ಈಗ ನೋಡು. ಸೊ ಸೆಂಟರ್ ಒಳಗೆ, ಸೆಂಟರ್ ಆಫ್ the attraction ಒಳಗೆ ಆಶೀಶ್ ಮಲಿಕ್ ಅವ್ರು ಬರ್ತಾರೋ. ಮತ್ತು ಈ ಕಡೆ ರೈಟ್ ಕವರ್ ಒಳಗೆ ಸಂಜಯ್ ಧುಲ್ಲು, ಮತ್ತು ಲೆಫ್ಟ್ ಕವರ್ ಒಳಗೆ ಏನೈತಿ ಧೀರಜ್ ನೈನ್ ಅವರು. ಸೊ which is ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಆ್ಯಂಡ್ ಯಂಗ್ ಅಂತ ಹೇಳ್ಬೇಕು. ಈ ಕಡೆ ಸಂಜಯ್ ಧುಲ್ ಅವ್ರು ಭಾರಿ ಆಡೋರು ಈ ಪ್ರೋ PKL ಒಳಗೆ. ಮತ್ತು ಇವ್ರು ಏನೈತಿ ಧೀರಜ್ ಅವರು ಹೊಸ ಪ್ಲೇಯರ್ದವರು, ಕ್ಯಾಟಗರಿ ಡಿ ಪ್ಲೇಯರ್ ಅದಾರು. ಸೊ ಇವ್ರ ಮೇಲೆ ಇನ್ವೆಸ್ಟ್ ಸ್ಕಿಲ್ ಮೇಲೆ, ಇವ್ರ ಸ್ಕಿಲ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಬೆಂಗಳೂರು ಬುಲ್ಸ್ ಇವ್ರನ್ನ ತಗೊಂಡೈತಿ. ಇನ್ನು ರೈಟ್ ಇನ್ನ ಮತ್ತು ಲೆಫ್ಟ್ ಇನ್ನ ಅದ್ ನೋಡಕ್ ಹೋದ್ರ ರೈಟ್ ಇನ್ ಒಳಗೆ ಯಾರು ಬರ್ತಾರ? ಆಕಾಶ್ ಶಿಂದೆ. ಇವರ ಒಂಥರ ನಮ್ಮ Bengaluru Bulls main raider, leading raider ಅಂತ ಹೇಳ್ಬೋದು. ಸೊ ಅದು ಸೀಸನ್ ಹಾಕಾರ್ಲ ಗೊತ್ತಿಲ್ಲ, ಆದ್ರ ನಂತರ ಭಾಳ ಚಲೋ ಆಕೈತಿ. ಸೊ ಆಕಾಶ್ ಶಿಂದೆ ಇವರು ಜಾಯ್ನ್ ಆಗ್ಯಾರ ಆಲ್ರೆಡಿ ಈಗ. ಆಕಾಶ್ ಶಿಂದೆ ಅವರು ರೈಟ್ ಇನ್ ಬಂದ್ರೆ, ಇನ್ನು ಲೆಫ್ಟ್ ಇನ್ ಒಳಗೆ ಇರ್ತಾರೋ ಪಂಕಜ್ ಠಾಕೂರ್. ಸೊ ಪಂಕಜ್ ಅವ್ರು ಹೋದ ವರ್ಷ ನಮ್ಗೊಂಥರ ಹೋದ ವರ್ಷ ಎಲ್ಲ ರೈಡರ್ಸ್ ಆಡಿಸ್ಬಿಟ್ರು ನಮ್ಮ ಕೋಚ. ಸೊ ಪಂಕಜ್ ಅವ್ರು ಸಖತ್ತಾಗಿ ಆಡಿದ್ರು ಆ ಸಲ. ಪಂಕಜ್ ಅವ್ರು ಲೆಫ್ಟ್ ಇನ್ ಒಳಗೆ ಇರ್ತಾರೋ. ಇನ್ನು ರೈಟ್ ಕವರು ಮತ್ತು ಲೆಫ್ಟ್ ಕವರ್ ಬರ್ತೈತಿ, ಇದು ರೈಟ್ ಕಾರ್ನರ್ ಲೆಫ್ಟ್ ಕಾರ್ನರ್ ಬರ್ತೈತಿ. ಒಂಥರ ಮೌತ್ ಕಣ್ ಅಂಗನಾಚ್ ಅಂತ ಹೇಳ್ಬೇಕು. ಎದುರಾಳಿ ಟೀಮ್ ಇವ್ರ ನಂತರ ತಪ್ಸ್ಕೊಂಡ್ ಹೋಗ್ಲಾಕ ದಿಗ್ಭ್ರಮೆ ಆಗ್ಬೇಕು ಅಂತ ಕವರ್ ಅಂತ ಕಾರ್ನರ್ ಇತ್ತಿದ್ದು, ರೈಟ್ ಕಾರ್ನರ್ ಲೆಫ್ಟ್ ಕಾರ್ನರ್. ಒಂದ್ ಕಡೆ ನಮ್ಮ ಮುಂದೆ ಹಾಗೂ ಕ್ಯಾಪ್ಟನ್ ಯೋಗೇಶ್ ದಹಿಯಾ, ಇನ್ನೊಂದ್ ಕಡೆ ಅಂಕುಶ್ ರಾಠಿ. ಯಪ್ಪ, ಇಂಥ ಸಾಲಿಡ್ ಡಿಫೆನ್ಸ್ ಇವ್ರಿಬ್ರು. ಆರ ಹಿಂಗೆ ಮ್ಯಾಚ್ ನಾ ಬಿಲ್ಡಪ್ ಕೊಟ್ಟಂಗೆ ಇಲ್ಲಿ ಮ್ಯಾಚ್ ನಾಡ್ರೆ ಭಾಳ ನಮ್ಮ ಬೆಂಗಳೂರು ಬುಲ್ಸ್ ಬೇಕಾದಂಗೆ ಕಪ್ ಗೆಲ್ಲೋ ಚಾನ್ಸ್ ಭಾಳ ಐತಿ ಈ ಸಲ. ಸೊ ಅದನ್ನ ಏನು ಮಾಡ್ತಾರೆ ನೋಡ್ಬೇಕು. ಸೊ ಇದು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7. ಸೊ ನೋಡ್ತಿರ್ಬೋದು ನೀವು ಹೆಂಗೈತಿ ಅಂತೇಳಿ. ಸೊ ಈ ಸ್ಟಾರ್ಟಿಂಗ್ ನಿಮಗೆ 7 ನಿಮ್ಗೆ ಇಷ್ಟ ಆದ್ರೆ ವಿಡಿಯೋ ತೊಳಗೆ ಕಾಮೆಂಟ್ ಮಾಡಿರಿ. ಯಾಕಂದ್ರೆ ನಿಮ್ದೊಂದು ಸ್ಟಾರ್ಟಿಂಗ್ 7 ಅದನ್ನು ವಿಡಿಯೋ ತೊಳಗೆ ಕಾಮೆಂಟ್ ಮಾಡಿರಿ. ಮತ್ತು ಈ ಎಲ್ಲ ಟೀಮ್ ಒಳಗೆ ಯಾರು ನಿಮಗೆ ಬೆಸ್ಟ್ ಪ್ಲೇಯರ್ ಅದನ್ನು ಕಾಮೆಂಟ್ ಮಾಡಿರಿ. ಸೊ ನನ್ನ ಪ್ರಕಾರ ಇದು ಸೂಪರ್ ಐತಿ. ಈ ಪ್ರಾಬಬಲ್ ಇವ್ರ ಸಬ್ಸ್ಟಿಟ್ಯೂಟೆಡ್ ಬೇಡ, ಆ ಸಬ್ಸ್ಟಿಟ್ಯೂಟ್ ಬೇರೆ ಹೇಳಕ್ ಬರುತ್ತೆ. ಸೊ ಇದಾಗಿತ್ತು ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿ ಬಿಡೋಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಇಸ್ಕೊಂಡ ಎಲ್ರಿಗೂ ನಮಸ್ಕಾರ.